ಬೇಕು, ಬೇಕೇ ಬೇಕು. ಕೋಮುವಾದಿಗಳ ಸರ್ಕಾರಕ್ಕೆ, ವಿಧಾನಸೌಧ ಜಾತಿವಾದಿಗಳ ಸರ್ಕಾರಕ್ಕೆ ಬೇಕೇ ಬೇಕು. ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಮಹಾದೇವಪ್ಪನವರ ಸರ್ಕಾರಕ್ಕೆ, ಕಂದಾಯ ಅಧಿಕಾರಿಗಳ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಗೂಂಡಾ ಸರ್ಕಾರಕ್ಕೆ, ಬಡವರ ಹೆಣದ ಮೇಲೆ ಎತ್ತುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ಒಂದು ದಿನ ಧರಣಿ ಕಾರ್ಯಕ್ರಮ. ನನ್ನ ಹೆಸರು ಜೀವನಹಳ್ಳಿ ನಾರಾಯಣ್ ಅಂತ, ಸಾರಿ, ನಾನು ಜೀವನಹಳ್ಳಿ ನಾರಾಯಣ್ ಅಂತ. ಏನು ಒಕ್ಕೂಟದಿಂದ ಈ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಆಗುತ್ತಿರುವ ಅನ್ಯಾಯಗಳು ಸುಮಾರು ವರ್ಷಗಳಿಂದ ಅರ್ಜಿ ಹಾಕೊಂಬರ್ತೀರಿ. ಉದಾಹರಣೆಗೆ ಅರ್ಜಿ ಹಾಕೊಂಬಂದ್ರೆ ಕೂಡ ಇಲ್ಲಿ ಕೊಡ್ತೀರಿ, ಅಲ್ಲಿ ಕೊಡ್ತೀರಿ ಅಂತ ಪ್ಲಾನು ಸ್ಕೆಚ್ ಎಲ್ಲ ಮಾಡ್ಕೊಡ್ತಾರೆ. ಲಾಸ್ಟಿಗೆ ಖಾಸಗಿ ಕಂಪ್ನಿಗಳಿಗೆ ಪರವಾರೆ ಮಾಡಿಬಿಡ್ತಾರೆ. ನೈಟ್ ನೈಟೇ ಪರವಾರೆ ಮಾಡ್ತಾರೆ. ಒಂದು ಸರ್ವೆ ನಂಬರು 12 ಆಗಲಿ, 103 ಆಗಲಿ, ದೊಡ್ಡ ನಾಗಮಂಗಲ, ಇಲ್ಲಿ ಕೆಂಗನಹಳ್ಳಿ ಕಡೆ, ಈ ವಿಶ್ವನಾಥ್ ಏರಿಯಾ ನಮ್ಮದೇ ಆದಂಥ ಒಂದು ಸರ್ವೆ ನಂಬರು 50, ಇಟ್ಕಲ್ಪುರ ಗ್ರಾಮ, ಹೆಸರುಘಟ್ಟ ಒಂದು ಹೋಬಳಿ, ಈ ಇದರಲ್ಲಿ ಬಹಳ ಅನ್ಯಾಯ ನಡೀತಾ ಐತೆ. ಅನ್ಯಾಯ ನಡೀತಾ ಇದೆ ಅಂದರೆ ಈ ಕಡೆ ಲೂಟಿಗೆ ರಿಯಲ್ ಎಸ್ಟೇಟ್ಗಳೇ ಆಗ್ಬಿಟ್ಟೈತೆ. ಆ ಬಡವ್ರಿಗೆ ಒಂದು 15-20 ಜಾಗ ಕೊಡು ಅಂತ ಹೇಳಿದ್ರೆ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರದ ಹೇಳೈತೆ, ಸುತ್ತೋಲೆ ಏನೋ ಹೇಳೈತೆ, 18 ಕಿಲೋಮೀಟರ್ ಆದ ನಂತರ ಕೊಡ್ಬೋದು ಅಂತ ಐತೆ. ಅಲ್ಲಿ ಕೋರ್ಟಲ್ಲಿ ಹೇಳಿ ಬಿಡ್ತಾರೆ. ಇಲ್ಲಿ 18 ಕಿಲೋಮೀಟ್ರು ಆ ಕಡೆ ಇದ್ರೆ ಕೂಡ ಕೊಡೋಕಿಲ್ಲ. ಸುಮಾರು ಸರ್ವೆ ನಂಬರ್ 50ರಲ್ಲಿ ಒಂದು 100 ವರ್ಷ ಜಮೀನು ಏನೋ ರೈತರು ಮಾಡ್ತಾ ಇದ್ರು, ಈ ದಲಿತ ರೈತರು. ಅದ್ರ ಜೊತೆಯಲ್ಲಿ ಮಾದಿಗ ಸಮುದಾಯದ ಜಮೀನು ಕಿತ್ತು, 5 ಎಕರೆ ಜಮೀನು ಕಿತ್ತು ಈ ಸರ್ಕಾರಿ ನೌಕರರಿಗೆ, ಯಾವುದು ರಾಜ್ಯಪಾಲರ ನೌಕರರಿಗೆ ಇದು ಮಾಡ್ತಾರೆ, ನಿಗದಿ ಮಾಡ್ತಾರೆ. ಅವ್ರ ತಗೊಂಡ ಕಿತ್ತು ಈ ಕಡೆ ಇಬ್ಬರು ಇರ್ತಾರೆ, ಇಬ್ಬರದಲ್ಲಿ ಕಿತ್ತಬೋದಲ್ಲ, ಸೆಂಟ್ರಾಗಿ ಒಬ್ಬರು ಮಾತ್ರ ಕಿತ್ಕೊಂಡು ಅವ್ರ ಕೈ ಕೊಡೋದಂತ ಒಂದು ಇದು ಒಂದು. ಎರಡನೇದು ಈ ಸರ್ವೆ ನಂಬರ್ 12ರಲ್ಲಿ ಬರೀ ಅರ್ಧ ಎಕರೆ ಇತ್ತು ಜಮೀನು. ಅರ್ಧ ಎಕರೆ ಸೃಷ್ಟಿ ಮಾಡಿಬಿಟ್ಟು 5 ಎಕರೆ ಜಮೀನು ಮಾಡಿಬಿಟ್ಟು ಅದೊಂದು ರಿಯಲ್ ಎಸ್ಟೇಟು ಇಲ್ಲಿ ಕೆಂಗನಹಳ್ಳಿಯಲ್ಲಿ ಮಾಡ್ತಾವ್ರೆ. ಮಾಡ್ತಾ ಏನಂಗೆ ಕೇಳಕ್ಕೆ ಹೋದ್ರೆ ಈ ಸಾರಿ ಥರ ನಡೀತೈತೆ, ಅನ್ಯಾಯ ನಡೀತೈತೆ, ಬಿಡ್ರಿ ರೀ, ನಾವೆಲ್ಲ ಒಂದು ಅಡ್ಜಸ್ಟ್ಮೆಂಟ್ಗಳು, ನಾವು ದುಡ್ಡು ಕೊಟ್ಟು ಬಂದಿದ್ದೀರಿ, ನಾವು ಯಾರು ಕೊಡಬೇಕು, ನೀವು ಮಾಡ್ತೀರಾ ಹೋರಾಟ ಮಾಡ್ಕೊ ಹೋಗ್ರಿ ಅಂತ ನಮ್ಮನ್ನೇ ಬೇಜವಾಬ್ದಾರಿಯಿಂದ ಇದು ಮಾಡ್ತಾರೆ ಅಧಿಕಾರಿಗಳು. ಎರಡು, ಈ ಲಿಡ್ಕರ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು ವರ್ಷಗಳಿಂದ ಗ್ರೇಡ್ ಒಂದು ಇದಿರ್ತದೆ, ಒಂದು ಸ್ಥಾನ ಕೊಡಬೇಕಾದ್ರೆ KS IS ಅಂತ ಇದಿರ್ತಾರೆ, MD ಕೊಡಬೇಕಾದ್ರೆ. ಆ ಮೇಡಮ್ನವರು ಏನು ಕೆಲಸ ಮಾಡೋಕ್ಕಿಲ್ಲ, ಏನೋ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತಾರೆ. ಅದೊಂದೋಗ್ಲಿ. ಆದಿಜಾಂಬ ಅಭಿವೃದ್ಧಿ ನಿಗಮಕ್ಕೆ ಹೋದ್ರೆ ಅಲ್ಲಿ ಸಹ ದುಡ್ಡಿಲ್ಲ ದುಡ್ಡಿಲ್ಲ. ಆಮೇಲೆ ಇವರು ದೊಡ್ಡ ಮನುಷ್ಯರು ನಮ್ಮ ಮಹಾದೇವಪ್ಪನವರು ಬರ್ಕೊಡ್ತಾರೆ, ಅಪ್ರೂವಲ್ ಇದು ಕೊಡ್ಬೋದು ಕೊಡಬೇಕು ಅಂತ ಅವ್ರಂತ ಬರ್ಕೊಡ್ತಾರೆ. ಅದನ್ನ ಏನಂದ್ರೆ ಕೆಲವರು ಅಲ್ಲಿ ವಿಧಾನಸೌಧ ಕುತ್ಕೊಂಡು ಒಂದೊಂದು ಲೀಡರ್ಶಿಪ್ ನೋಡ್ತಾರೆ, ಬ್ಯಾಕ್ಗ್ರೌಂಡ್ ಲೀಡರ್ಶಿಪ್ ಆ ಥರ ನೋಡ್ಬಿಟ್ಟು ಈ ಅದೇ ಇದನ್ನ ಸಿಗ್ನೇಚರ್ ಮಾಡಿರೋದೆಲ್ಲ ಒಂದು ಕಡೆ ಇದು ಮಾಡ್ತಾರೆ. ಅವ್ರು ಏನು ಕೋಡ್ ಕೊಟ್ಟಿರ್ತಾರೆ ಗೊತ್ತಿಲ್ಲ, ಮಾದೇವಪ್ಪನವರು ಈ ಕೋಡ್ ಏನು ಕೊಟ್ಟವ್ರು ಗೊತ್ತಿಲ್ಲ, ಆ ಕೋಡ್ ಪ್ರಕಾರವಾಗಿ ನಡೀತದೆ ಅವ್ರದ್ದು. ಆ ಅಂಬೇಡ್ಕರ್ ಆಗಲಿ, ಆದಿಜಾಂಬ ಆಗಲಿ, ಬಾಬು ಜಗಜೀವನರಾಮ್ ಇದರಲ್ಲಿ ಈ ಮುಳ್ಳು ಮೋಸ ನಡೀತೈತೆ. ಆಮೇಲೆ ಈ ವಸತಿ ಸಚಿವರು ಇಲ್ಲ ಐತಲ್ಲ, ಈ ಕೊಳಗೇರಿ ಇದರಲ್ಲಿ ನೋಡಿ, ಆ ಇಂದಿರಾನಗರದಲ್ಲಿ ಹಿಂಗೆ ನಡೀತು. ಇಂದಿರಾನಗರದಲ್ಲಿ ವಸತಿ ಇಲ್ಲಲ್ಲಿ ವಸತಿ ಅಷ್ಟೇ, ಇಲ್ಲೆಲ್ಲ ಫುಲ್ ಅಲ್ಲಿ ದುಡ್ಡು ಕೊಟ್ಟು ಬಂದಿದ್ದೀರಿ, ನಾವೇನು ಮಾಡೋದ್ರಿ, ಅಲ್ಲೆಲ್ಲ ಇದು ಕೊಡೋಕ್ಕಾಗಿಲ್ಲ, ಇದು ಮಾಡೋಕ್ಕಾಗಿಲ್ಲ ಅಂತ. ಆ ಮಿಲಿಟ್ರಿ ಕಾಂಪೌಂಡ್ ಇದ್ದದ್ದು ಮಿಲಿಟ್ರಿ ಅವ್ರು ತೆರವುಗೊಳಿಸಿರ್ತಾರೆ ಒಂದು ಕಾಲದಲ್ಲಿ. ಅವರು ಒಂದು 100 ವರ್ಷ ಏನೋ ಇದ್ದಾರೆ, ತೆರವುಗೊಳಿಸಿದ್ರೆ ಬೇರೆ ಬಾಡಿಗೆ ಮನೆಗೆ ಅಲ್ಲಲ್ಲಿ ಅವರೇ ಕೊಡಬೇಕಲ್ಲ, ಅದು ಕೊಡ್ತಾ ಇಲ್ಲ. ಈ ಥರ ಮೋಸ ನಡೀತೈತೆ. ಸರ್ಕಾರ ಕೇಳಿದ್ರೆ ಯಾವುದೋ ಬೇಜವಾಬ್ದಾರಿ ಇರ್ತಾರೆ, ಲೆಟ್ರ್ ತಗೊಂಡ್ರೆ ಬಿಡ್ತಾರೆ. ಇಂಥ ಸರ್ಕಾರಗಳು ಇನ್ಮೇಲೆ ಬರಬಾರ್ದು. ಒಳ್ಳೆಯ ನಾಯಕರು ಈ ರಾಜ್ಯ ಆಳೋದಕ್ಕೆ ನಾಯಕ ಬೇಕು. ಇವರು ನಮ್ಮ ಮೇಲೆ ಓಟ್ ಹಾಕ್ಸ್ಕೊಂಡು ನಮ್ಮ ಮೇಲೆ ಏಣಿ ಹತ್ತಿಸ್ಕೊಂಡು ಮೂರು ನಾಮ ಇಟ್ಬಿಟ್ರು ಸಿದ್ದರಾಮಯ್ಯನವರು. ಇನ್ನು ಮುಂದಿನ ಇದರಲ್ಲಿ ಇಂಥ ಮುಖ್ಯಮಂತ್ರಿಗೆ ಬಹಳ ಕಷ್ಟ ಐತೆ. ಇಂಥವ್ರನ್ನೆಲ್ಲ ನಾವು ಓಟ್ ಹಾಕಿಸ್ಕೊಂಡು ಮುಂದೆ ಬರ್ಸೋ ಬಿಡಬಾರ್ದು. ಮುಂದೆ ಇದೇ ಥರ ಮೋಸ ನಡೀತಾ ಇಲ್ಲ, ಒಂದಲ್ಲ ಒಂದು ದಿವಸ ಒಳ್ಳೆ ಜನ ಯಾರೋ ಬರ್ತಾರೆ, ಈ ಬಡಪಾಯಿಗಳೇ ನ್ಯಾಯ ದೊರಕಿಸ್ತಾರಂತ ನಾನು ಮಾತಾಡಿ ಮುಗಿಸ್ತೀನಿ. ನಮಸ್ಕಾರ.